ಇನ್ನು ವಿಧಾನಸಭೆಯಂತೆ ಲೋಕಸಭೆಯಲ್ಲೂ ಕೂಡ ಗ್ಯಾರಂಟಿ ಮೂಲಕ ಗೆಲ್ಲುವ ಉತ್ಸಾಹದಲ್ಲಿದ್ದಂತಹ congress ಮುಗ್ಗರಿಸಿ ಬಿದ್ದಿತ್ತು. ಇನ್ನು ಗ್ಯಾರಂಟಿನೇ ವರ್ಕ್ ಆಗಿಲ್ಲ ಅಂತ ಕೆಲ ಕಾಂಗ್ರೆಸ್ಗರು ಅಚ್ಚರಿಯ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಅದರಲ್ಲಿ ಮಂತ್ರಿಗಳು ಕೂಡ ಸೇರ್ಕೊಂಡಿದ್ದಾರೆ. ಹಾಗಾದ್ರೆ ಯಾರು ಏನು ಹೇಳ್ತಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಗೆದ್ದೇ ಗೆಲ್ತೀವಿ ಅನ್ನೋ ಗ್ಯಾರಂಟಿಯಲ್ಲಿದ್ದ congress ಎರಡಂಕಿಯನ್ನು ತಲುಪಲು ಆಗಿಲ್ಲ. ಪಂಚ ಗ್ಯಾರಂಟಿಯಿಂದಲೇ ಲೋಕದಲ್ಲೂ ಕಮಾಲ್ ಮಾಡೋದಕ್ಕೆ ಮುಂದಾಗಿದ್ದ congressಗೆ ಆಘಾತವಾಗಿದೆ. ಇದರ ಬೆನ್ನಲ್ಲೇ congressನಲ್ಲಿ ಶುರುವಾಗಿದೆ ಗ್ಯಾರಂಟಿ ಗುದ್ದಾಟ. ಲೋಕಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಅಸ್ತ್ರ ಹಿಡ್ಕೊಂಡು ಮತ ಯುದ್ಧಕ್ಕೆ ಇಳಿದಿತ್ತು congress. ಪ್ರಚಾರದುದ್ದಕ್ಕೂ ಗ್ಯಾರಂಟಿಯೇ ನಮ್ಮ ಜೀವಾಳ ಅಂದಿತ್ತು. ಗ್ಯಾರಂಟಿಯಿಂದಲೇ bjp ಮಕಾಡೆ ಮಲಗಿಸಿ ಅತಿ ಹೆಚ್ಚು ಸ್ಥಾನ ಗೆಲ್ಲುವ ಲೆಕ್ಕಾಚಾರ ಉಲ್ಟಾ ಆಗಿ ಒಂಬತ್ತು ಸ್ಥಾನಕ್ಕೆ ಬಂತು. ಈಗ ಗ್ಯಾರಂಟಿ ಬಗ್ಗೆ congressನಲ್ಲಿ ಅಪಸ್ವರ ಎದ್ದಿದ್ದು, congress ಸೋಲಿಗೆ ಕೆಲ ನಾಯಕರು ಗ್ಯಾರಂಟಿಯನ್ನೇ ದೂಷಿಸುತ್ತಿದ್ದಾರೆ. ಇನ್ನು ಕೆಲ ನಾಯಕರು ಗ್ಯಾರಂಟಿ ವರ್ಕ್ ಆಗಿದೆ ಅಂತಿದ್ದಾರೆ.
ಗ್ಯಾರಂಟಿ ಕೈ ಕೊಟ್ಟಿದೆ ಅಂತ ಸಹಜವಾಗಿ ಗ್ಯಾರಂಟಿ ಪರವಾಗಿ ನಿಂತಿಲ್ಲ ಜನ ಅಂತ ಹೇಳ್ಬೋದು. ಈಗ ಅದೇ ರೀತಿ ಗ್ಯಾರಂಟಿನ ಅಕ್ಸೆಪ್ಟ್ ಮಾಡಿಲ್ಲ ಅಂತ ಹೇಳೋದ, ಅಥವಾ ಗ್ಯಾರಂಟಿ ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳೋದ, ಅಥವಾ ಗ್ಯಾರಂಟಿ ಬಗ್ಗೆ ಅವ್ರಿಗೆ ತೀರ್ಪು ಕೊಡೋನಾಗ ಗ್ಯಾರಂಟಿನ ಮರ್ತರು ಅಂತ ಹೇಳೋದ ಗೊತ್ತಿಲ್ಲ. ಟೋಟಲಿ ಗ್ಯಾರಂಟಿ ಬಗ್ಗೆ ಉಪಯೋಗ ಆಗಿಲ್ಲ ಅಂತ ಹೇಳ್ಬೋದು.
ಗ್ಯಾರಂಟಿ ವರ್ಕ್ ಆಗಿದೆ, ಎರಡು ಪಾರ್ಟಿ ಒಂದಾಗ್ತಾ ಇದೆ ನೋಡಿ ಇವರೇ, ಅದರಿಂದ ಇದು ಅನಾನುಕೂಲ ಆಗಿದೆ. ಎಲ್ಲ ಕರೆಕ್ಟಾಗಿ ಕೆಲಸ ಮಾಡಿದ್ದಾರೆ. congress ಓಟ್ congress ಬಂದಿದೆ, ಇನ್ನೂ ಸ್ವಲ್ಪ ಜಾಸ್ತಿನೇ ಬಂದಿದೆ. ಉದಾಹರಣೆ ದೇವನಹಳ್ಳಿಲಿ ಹೇಳಿದೆ, ಮೂವತ್ತು ಸಾವಿರ ಅವ್ರು ಲೀಡಿದ್ರು ಲೆಕ್ಕಾಚಾರ ಮಾಡಿದರೆ, ಅದನ್ನು ಐದು ಸಾವಿರ ತಂದಿದ್ದೀವಿ. ಇಪ್ಪತ್ತೈದು ಸಾವಿರ ಓಟು ಮೊದಲು ಏನು ಬರ್ತಿತ್ತು ಅದಕ್ಕಿಂತ ಹೆಚ್ಚಿಗೆ congressಗೆ ಇವತ್ತು ಬಂದಿದೆ.
ನೋಡಿ, ಯಾವುದೋ ಒಂದು ಅಸ್ತ್ರ ಇಟ್ಕೊಂಡು ನಾವು ಚುನಾವಣೆಗೆ ಹೋಯ್ತೀವಿ. ಈಗ ಅದು ಕೈ ಹಿಡ್ದಿಲ್ಲ ಅಂತಕ್ಕಂಥ ಮನವರಿಕೆ ಆಗಿದೆ. ನಮ್ಮ ವಿರೋಧಿಗಳು ಕೂಡ ಆ ಮಾತನ್ನು ಹೇಳಿದ್ದಾರೆ, ಗ್ಯಾರಂಟಿಗಳಿಂದ ಏನು ಮಾ ಪ್ರಯೋಜನ ಆಗಿಲ್ಲ ಇವರಿಗೆ ಅಂತೇಳಿ. ಈಗ ಅದನ್ನು ಪರಾಮರ್ಶೆ ಮಾಡ್ತಕ್ಕಂಥದ್ದು, ಚುನಾವಣೆ ಅಂದಮೇಲೆ ಪಟ್ಟಾಕ್ತಕ್ಕಂಥದ್ದು, ಒಂದು ಪಟ್ಟಲ್ಲಿ ಸರಿ ಹೋಗಲ್ಲ ಅಂದ್ರೆ ಇನ್ನೊಂದು ಪಟ್ಟು ಹಾಕಬೇಕು ಅಂತಕ್ಕಂಥ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಖಂಡರುಗಳು. ಬಹುಶಃ ಅದನ್ನ ನಮ್ಮ ಶಾಸಕಾಂಗ ಪಕ್ಷ ಸಭೆ ಕರೆದಂಥ ಸಂದರ್ಭದಲ್ಲಿ ಇವೆಲ್ಲ ಚರ್ಚೆಗೆ ಬರ್ತವೆ.
ಅತ್ತ congress ಗ್ಯಾರಂಟಿ ವಿರುದ್ಧ ಹರಿಹಾಯ್ದಿದ್ದಾರೆ bjp ನಾಯಕರು. ಗ್ಯಾರಂಟಿ ಮೂಲಕ ಮೋಸದಿಂದ ಒಂಬತ್ತು ಸ್ಥಾನ ಗೆದ್ದಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಪಾಪ ಇಲ್ಲಿ ಸರ್ಕಾರ ಇದೆ, ಶಾಸಕರಿದ್ದಾರೆ, ಗ್ಯಾರಂಟಿಗಳಿದ್ದಾವೆ, ಇದರ ನಡುವೆನೂ ಕೂಡ ನಾವು ಸಾಧನೆಯನ್ನು ಮಾಡಬೇಕಾಗಿತ್ತು. ಹೀಗಾಗಿ ನನ್ನ ಪ್ರಕಾರ ಇಂಥ ಸಿಚುವೇಶನಲ್ಲಿ ವಿಧಾನಸಭೆ ಕಂಪೇರ್ ಮಾಡಿದರೆ ಉತ್ತಮವಾದಂಥ ಪ್ರದರ್ಶನ ರಾಜ್ಯ bjp ಮಾಡಿದೆ ಅಂತ ನನಗೆ ಹೇಳ್ತೀನಿ.
ಪ್ರಾಮಾಣಿಕತೆಯಿಂದ ಅಲ್ಲ, ಮೋಸದಿಂದ. ಮೋಸ ಹೇಗಂದ್ರ ಗ್ಯಾರಂಟಿ ಅಡ್ವಾನ್ಸ್ ಹಾಕಿಬಿಟ್ರು ಹೆಣ್ಣು ಮಕ್ಕಳ ಅಕೌಂಟಿಗೆ ಎರಡೆರಡು ಸಾವಿರ ರೂಪಾಯಿ ಅಡ್ವಾನ್ಸ್. ಎಲೆಕ್ಷನ್ ವೋಟಿಂಗ್ ಮೂರು ದಿವಸ ನಾಲ್ಕು ದಿವಸ ಇರುವಾಗ ಹಾಕಿ ಜನರಿಗೆ ಮೋಸ ಮಾಡಿ ಓಟವನ್ನು ಹಾಕಿಸ್ಕೊಂಡ್ರು.
congressಿನ ಈ ಸುಳ್ಳು ಭರವಸೆಗಳು ಹಾಗೂ ಗ್ಯಾರಂಟಿಯಿಂದ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕಂದರೆ ಅವರು ಮತದಾನದ ಎರಡು ದಿನ ಮುಂಚೆ ಈ ಭಾಗದ ಜನರಿಗೆ ಒಂದು ಏನವರು ದುಡ್ಡನ್ನು ಹಾಕಿದರು ಮತ್ತು ಮತದಾನದ ನಂತರ ಇನ್ನೂ ನಾವು ದುಡ್ಡು ಹಾಕ್ತೇವೆ ಅಂಥೇಳಿ ಒಂದು ಒಂದು ಆಮಿಷ ಒಡ್ಡಿದರು ಅಂತ ಮೇಲ್ನೋಟಕ್ಕೆ ಕಾಣುತ್ತೆ.
ಇನ್ನು ಫಲಿತಾಂಶ ಬರ್ತಿದ್ದಂತೆ congress ನಾಯಕರ ಮಧ್ಯೆ ಅಸಮಾಧಾನದ ಕಿಚ್ಚು ಹೊತ್ತಿಕೊಂಡಿದೆ. ನಮ್ಮ ನಾಯಕರ ಓವರ್ ಕಾನ್ಫಿಡೆನ್ಸೇ ಎರಡಂಕಿ ತಲುಪಲು ಆಗಿಲ್ಲ ಅಂತ ಡಿಕೆಶಿ ವಿರುದ್ಧ ಸತೀಶ್ ಜಾರಕಿಹೊಳಿ ಪರೋಕ್ಷ ಅಸಮಾಧಾನ ಹೊರಹಾಕಿದ್ದಾರೆ. ಬೆಳಗಾವಿ ಅಭ್ಯರ್ಥಿ ಸೋಲಿಗೆ ಕಾರಣ ನಾನಲ್ಲ, ಮತದಾರರು ನನ್ ಮಾತು ಕೇಳ್ತಾರಾ ಅಂತ ಪ್ರಶ್ನಿಸಿದ್ದಾರೆ.
ಎದುರಾಳಿಗಳ ಅಸೆಸ್ ಮಾಡ್ಲಿಕ್ಕೆ ನಾವು ವಿಫಲರಾಗ್ತೀವಿ, ಅಂದ್ರೆ ಓವರ್ ಕಾನ್ಫಿಡೆಂಟ್ ಆಗ್ತೀವಿ. ಇಲ್ಲ ಹಿಂಗೆ ಆಗ್ತಿತ್ತು, ನಾವು ನಮ್ಮ ಅಸೆಸ್ ಮ್ಯಾಗ ಹೋದ್ರೆ ಇದು ಫೇಲ್ ಆಗ್ತೀವಿ. ಅವ್ರ ಮ್ಯಾಗೇನು ಯಾವುದೇ ಪಾರ್ಟಿಲಿ ಯಾರ ಮ್ಯಾಗ ಯಾರು ಆಕ್ಷನ್ ತೊಗೊಳಲ್ಲ, ಹೇಳೋದು ಲೆಟರ್ ಕೊಡೋದು ಅಷ್ಟೇ ಆಗ್ತಿದೆ. ಅದೇನು ಅವರು ಆಕ್ಷನ್ ತೊಗೊಳಲ್ಲ, ನಾವು ಕೇಳಲಿಕ್ಕಾಗೋಲ್ಲ. ಬೆಳಗಾವಿ ಸೋಲಿಕ್ಕೆ ಭಾಳಷ್ಟು ಕಾರಣಗಳಿದೆ. ಯಾಕಂದ್ರೆ ನಾವು ಸಾರ್ವಜನಿಕವಾಗಿರೋರು ಭಾಳ ಸೂಕ್ಷ್ಮ ಆಗಿರ್ಬೇಕು, ಅದು ಭಾಳ ಮುಖ್ಯ. ಅದಕ್ಕೆ ಭಾಳಷ್ಟು ರೀಸನ್ ಅದಾವ ಸೋಲಿಕ್ಕೆ. ಅವೆಲ್ಲ ಸರಿಪಡಿಸ್ಕೊಂಡಿದ್ರೆ ಗೆಲ್ಲಿಕ್ಕೆ ಆಗ್ತಿತ್ತು. ಆದ್ರೆ ಅವು ಅಸೆಸ್ ಮಾಡ್ಲಿಕ್ಕೆ ಆಗಿಲ್ಲ. ಅಲ್ಲಿ ಕ್ಯಾಂಡಿಡೇಟ್ಗೆ ನಾವ್ ಹೆಂಗೆ ಅಸೆಸ್ ಮಾಡಿದೀವಿ ನಮ್ಮ ವಿರೋಧಿಗಳ ತಂತ್ರಗಳನ್ನ, ಅಲ್ಲಿ ಅವ್ರಿಗೆ ಅಸೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ನನ್ನ ಭಾವನೆ.
ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ವಿರುದ್ಧ ಡಿಕೆ ಸುರೇಶ್ ಸೋಲುಂಡಿದ್ದು congress ನಾಯಕರ ನಿದ್ದೆಗೆಡಿಸಿದೆ. ಸೋಲಿನ ಹತಾಶೆಯಲ್ಲಿರುವ ಡಿಕೆ ಸುರೇಶ್ ಸಂತೈಸಲು ಸಚಿವ ಜಮೀರ್ ಅಹಮದ್ ಬಂದಿದ್ರು. ಜೊತೆಗೆ bjp ಬಂಡಾಯ ಶಾಸಕರಾದ ಶಿವರಾಮ್ ಹೆಬ್ಬಾರ್, ಎಸ್ ಟಿ ಸೋಮಶೇಖರ್ ಸೇರಿದಂತೆ ಹಲವು ನಾಯಕರು ಸಂತೈಸಿದ್ರು.
ಕರ್ಟಸಿ ಭೇಟಿಯಾಗಿ ಮನಸ್ಸಿಗೆ ಭಾಳ ನೋವಾಗಿತ್ತು, ಇಂಥವನ್ನು ಜನ ಸೇ ಸೋಲಿಸಿದಾರಂತ. ನಮಗೆಲ್ಲ ಗೊತ್ತಿದ್ದಂಗೆ, ನನ್ಗೆ ಗೊತ್ತಿದ್ದಂಗೆ ಇಡೀ ದೇಶದಲ್ಲಿ ಎಂ ಪಿಗಳಲ್ಲಿ ಯಾರನ್ನ ಕೆಲಸ ಮಾಡಿದಾರೆ ಅಂದರೆ ನಂಬರ್ ಒನ್ನು ಸುರೇಶ್ ಅವರು. ಆ ಜನ ಆ ಕೆಲಸಕ್ಕೆ ಲೆಕ್ಕಕ್ಕಿಟ್ಟಿಲ್ಲ, ಸೋಲ್ಸಿದಾರಂತ ಆ ನೋವು ಬಂದು ಸಾಹೇಬ್ರಿಗೆ ಮಾತಾಡ್ಕೊಂಡು ಹೋಗಿದ್ದೀನಿ ಅಷ್ಟೇ.
ಆದರೆ ರಾಜಕಾರಣ, ಜನಗಳು ಅವ್ರನ್ನ ಪರಾಭವಗೊಳಿಸಿರ್ಬೋದು, ಬಟ್ ಆದರೂ ಅವ್ರು ಮಾಡಿದಂಥ ಕೆಲಸನ ಕಂಟಿನ್ಯೂ ಮಾಡ್ತಾರೆ. ಒಂದಲ್ಲ ಒಂದು ದಿವಸ ಅವರ ಜನರಿಗೇನು ಗೊತ್ತಿದೆ, ಅದು ಮುಂದೆ ತಪ್ಪು ಮಾಡೋದು ಅಂತಕ್ಕಂಥದ್ದು ಅತಿ ಶೀಘ್ರದಲ್ಲೇ ರೂರಲ್ ಮತದಾರರಿಗೆ ಗೊತ್ತಾಗ್ತದೆ.
ನನ್ನ ಕ್ಷೇತ್ರದಲ್ಲಿ bjp ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ಗೆ congress ಗಿಂತ ಒಂದು ಮತ ಹೆಚ್ಚು ಬಂದರೂ ರಾಜೀನಾಮೆ ಕೊಡ್ತೀನಿ ಅಂದಿದ್ರು ಪ್ರದೀಪ್ ಈಶ್ವರ್. ಈ ವಿಚಾರಕ್ಕೆ ರಿಯಾಕ್ಷನ್ ಕೊಟ್ಟ ಸುಧಾಕರ್, ನಾನು ಪ್ರಬುದ್ಧ ರಾಜಕಾರಣಿ ಬಗ್ಗೆ ಮಾತನಾಡಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ.
ನಾನು ಅಷ್ಟು ಪ್ರಬುದ್ಧ ರಾಜಕಾರಣಿ ಬಗ್ಗೆ ಮಾತಾಡಲಿಕ್ಕೆ ಹೋಗಲ್ಲ. ನನಗೆ ಇವತ್ತು ಹೊಣೆಗಾರಿಕೆಯನ್ನು ನನ್ನ ಜನ ಏನು ಕಳೆದ ಒಂದು ಒಂದು ವರ್ಷದ ಹಿಂದೆ ಅನಿರೀಕ್ಷಿತ ಸೋಲಾಗಿದೆ, ಅದನ್ನು ಈ ಒಂದು ವರ್ಷದ ಅವಧಿಯಲ್ಲಿ ಏನು ಅವರು ಕಳ್ಕೊಂಡಿದ್ದಾರೆ ಅವರು ಅರ್ಥ ಮಾಡ್ಕೊಂಡಿದ್ದಾರೆ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ಸ್ಥಾನ ಗೆದ್ದು ಬೀಗಿದ್ದ bjp ಈ ಬಾರಿ ಮೈತ್ರಿ ಬಲವಿದ್ರೂ ಹತ್ತೊಂಬತ್ತಕ್ಕೆ ಇಳಿದಿದೆ. ಈ ಬಗ್ಗೆ bjp ನಾಯಕರು ಸಂತಸ ವ್ಯಕ್ತಪಡಿಸಿದ್ರು, ಪರಾಮರ್ಶೆಗೆ ಮುಂದಾಗಿದ್ದಾರೆ. ಜೆಡಿಎಸ್ ಬಲವಿದ್ರೂ ಕಡಿಮೆ ಸ್ಥಾನಕ್ಕಿಳಿದಿದ್ದು bjp ನಾಯಕರು ತಲೆಕೆಡಿಸಿಕೊಂಡಿದ್ದಾರೆ. Bureau report, news eighteen Kannada.